ಪರ್ಮನೆಂಟ್ ಲಿಪ್ಸ್ಟಿಕ್ ನೀವು ಹೇಳ್ತಿರೋದು, lip color filling ಅಂದರೆ ಯಾವ ಕಲರ್ ಬೇಕಾದರೂ ಮಾಡ್ಕೋಬೋದಾ?
ಹಾಂ, permanent lip color filling ಅಂತ ಕರಿತೀವಿ. ಹಾಂ, ಯಾವ ಕಲರ್ ಬೇಕಾದರೂ ಮಾಡ್ಕೋಬೋದು.
ಓಕೆ, ಬೆಳಗ್ಗೆ ಎದ್ದಾಗೂ ನೀವು ಮೇಕಪ್ಪಲ್ಲಿ ಕಾಣ್ತೀರಾ ಅಂದರೆ ನೋಡಿದ್ರಿಗೆ ಹೆಂಗೆ
ಅಂದರೆ makeup ಪರ್ಮನೆಂಟ್ ಅತಿ makeup ಅಲ್ಲ ಇದು.
ಯಾರು ಮಾಡ್ಕೋಬೇಕು ನಿಮ್ಮ ಪ್ರಕಾರ ಇದನ್ನು? ಯಾರಿಗೆ ಸಜೆಸ್ಟ್ ಮಾಡ್ತೀರಾ ನೀವು ಇದನ್ನು?
ಹೇರ್ ಗ್ರೋತೇ ಇರಲ್ಲ ಐಬ್ರೋಸು. ಅವರು ಡೈಲಿ ಮತ್ತು ಅವ್ರ ಪೆನ್ಸಿಲಲ್ಲಿ ಆಗಿರ್ಬೋದು ಆ ಥರ ಟಚಪ್ ಮಾಡ್ಕೊಳಕ್ಕಾಗಲ್ಲ ಅನ್ನೋರು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ದ ಅಕ್ಕಿ ಕನೆಕ್ಷನ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು GaurishAkki. ನಮ್ಮೊಂದಿಗಿದ್ದಾರೆ Sam Makeup Studio ಮತ್ತು ಅಕಾಡೆಮಿಯ ಮುಖ್ಯಸ್ಥರಾಗಿರುವಂಥ asha amaira ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಿಮಗೆ ಸ್ವಾಗತ ಬಂದ ನಮಸ್ಕಾರ.
ನಮಸ್ತೆ ಸರ್.
ನಾವು ಮಾತಾಡ್ತಾ ಇದ್ದೀವಿ ಬ್ಯೂಟಿ ಬಗ್ಗೆ, ಹೇರ್ ಕೇರ್ ಬಗ್ಗೆ, ಸ್ಕಿನ್ ಬಗ್ಗೆ, ಸುಮಾರು ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಭಾಳಷ್ಟು ವಿಚಾರಗಳು ನಾವು ಮಹಿಳೆಯರ ಬಗ್ಗೆನೇ ಮಾತಾಡ್ತಾ ಇದ್ದೀವಿ ಅಂದರೆ ನಿಮ್ಗೆ ಅನಿಸಿದರೂ ಕೂಡ ಇದರಲ್ಲಿ ಬಹಳಷ್ಟು ವಿಚಾರಗಳು ಗಂಡಸರು ಕೂಡ ಅಪ್ಲೈ ಆಗುವಂಥವೆ.
ಹೌದು
ಸೊ ಒಂದಷ್ಟು ನೀವು ಯೋಚನೆ ಮಾಡ್ಕೊಂಡು ಅದನ್ನು ಸಲಹೆ ತೊಗೋಬೇಕಷ್ಟೇ ಬಿಟ್ಟರೆ ಇಲ್ಲಿ ಯಾವುದೂ ಕೂಡ ಜೆಂಡರ್ ಸ್ಪೆಸಿಫಿಕ್ ಬರೀ ಹೆಣ್ಮಕ್ಳಿಗೋಸ್ಕರ ಅಂತ ಖಂಡಿತ ಇಲ್ಲ. ಆದರೆ ಬಹಳಷ್ಟು ವಿಚಾರಗಳು ಹೆಣ್ಮಕ್ಳಿಗೆ ಯಾಕೆ ಅಪ್ಲೈ ಆಗ್ತವೆ ಅಂದರೆ ಅವ್ರು ಇದರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ತೊಗೋತಾರೆ. ಫಾರ್ ಎಕ್ಸಾಂಪಲ್, makeup ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ತೊಗೊಳ್ಳೋರು ಹೆಂಗಸರು, ಹೇರ್ ಕೇರ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ತೊಗೊಳ್ಳೋರು ಹೆಣ್ಮಕ್ಳು. ಹೀಗಾಗಿ ಅವ್ರಿಗೆ ಇದು ಜಾಸ್ತಿ ಯೂಸ್ಫುಲ್ ಆಗುತ್ತೆ. ಬಟ್ ಅದೇ ರೆಮಿಡಿಗಳನ್ನ ನೀವು ಕೂಡ ಯಥಾವತ್ತಾಗಿ ಅಲ್ಲೇ ಇದ್ದರೂ ಕೂಡ ಒಂದಷ್ಟು ಚಿಕ್ಕ ಪುಟ್ಟ ಚೇಂಜಸ್ ಮಾಡಿ ಬಳಸ್ಕೊಳ್ಬೋದು ಅಂತ ನನಗನ್ಸುತ್ತೆ. ಅದನ್ನು ಅವರು ಕೂಡ ಹೇಳಿದ್ದಾರೆ. ಇನ್ನು ಈಗ ಒಂದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ನಾನು ಮೊದಲನೇ ಬಾರಿಗೆ ಈ ಟಾಪಿಕ್ ಕೇಳ್ತಾ ಇರೋದು, ನಿಮ್ಮಲ್ಲಿ ಕೆಲವರಿಗೆ ಗೊತ್ತಿರ್ಬೋದು. ಅದೇನೆಂದರೆ permanent makeup. ಯೂಶಲಿ makeup ಅಂದರೆ ನಾವು ಪರ್ಮನೆಂಟ್ ಅಂತ ನಾವು ಅಂದ್ಕೊಳ್ಳಲ್ಲ. ಅದು ಜೋಕ್ಗಳನ್ನ ಕೂಡ ನೋಡ್ತೀವಿ. ಯಾರೋ ಒಂದು ಮದುವೆಗೆ ಹುಡುಗಿ ಫಿಕ್ಸ್ ಆಗಿರ್ತಾಳೆ, makeup ತೆಗೆದ್ಮೇಲೆ ಅವ್ನು ಓಡೋಗ್ಬಿಟ್ಟಿರ್ತಾನೆ, ಈ ಥರದ್ದೆಲ್ಲ.
ಹೌದು.
ಅವಳು makeup ತೆಗೆದ್ಮೇಲೆ ಅವ್ನು ತಡ್ಕೊಳಕ್ಕಾಗಲ್ಲ. ಆ ಥರದ makeup, ಅದು ಅತಿರೇಕದ makeup ಅನಿಸುತ್ತೆ. ಅಂದರೆ ಅವ್ರು ಏನಿಲ್ಲ ಅದನ್ನು ತೋರಿಸುವಂಥ makeup, which is I think is not good ಅಲ್ವಾ? ಆ ಥರ ನೀವು ಏನಿಲ್ಲ ಅದನ್ನು ಯಾವುದೇ ಕಾರಣಕ್ಕೂ ತೋರಿಸ್ಬಾರ್ದು. ಅದು ಗಂಡಸರಲ್ಲಿ ಹೆಂಗಸರಲ್ಲಿ ನೀವು ಹೆಂಗಿದ್ರು ಅದನ್ನೇ ಚೆನ್ನಾಗಿ ಮಾಡೋಕೆ ಬಿಟ್ಟರೆ, ನೀವು ಇಲ್ಲದೇ ಇರೋದನ್ನು ತೋರಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಮೋಸ ಆಗುತ್ತೆ. ಆಮೇಲೆ ನಿಮ್ಮ ನಿಜರೂಪ ಬಯಲಾದಾಗ ಯಾರಿಗೇ ಆಗಲಿ, ಅದು ಗಂಡಸಾಗಲಿ ಹೆಂಗಸಾಗಲಿ, they will feel ditched ಅಥವಾ ಚೀಟೆಡ್. ಅದು ಬಿಟ್ಬಿಡೋಣ. ಈಗ ನಾನು ಮಾತಾಡ್ತಿರೋ ವಿಚಾರ ಅಂದರೆ permanent makeup ಬಗ್ಗೆ. ಏನಿದು permanent makeup?
ಇವಾಗ permanent makeup ಅಂದಿದ ತಕ್ಷಣ ಅಂದರೆ ಈಗ ಒಂದ್ಸರಿ ಹಾಕೊಂಡ್ಬಿಟ್ರೆ ಅದು ಲೈಫ್ ಲಾಂಗ್ ಇರುತ್ತೆ ಅಂತಲ್ಲ, ಇವಾಗ ಟ್ರೆಂಡ್ ಆಗ್ತಾ ಇದೆ permanent makeup ಅನ್ನೋದು. permanent makeup ಅಂದರೆ ಮೀನ್ಸ್ ಈಗ ಐಬ್ರೋ microblading ಆಗಿರ್ಬೋದು. ಈಗ ಏನಂದರೆ ಐಬ್ರೋಸು ಕೆಲವೊಂದು ಸರಿ ಡೈಲಿ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ಇರ್ತಾರೆ, ಆ ಥರದ್ದಕ್ಕೆ microblading ಬಂದಿದೆ, ಮತ್ತು lip color filling ಬಂದಿದೆ, ಫೌಂಡೇಶನ್ ಕೂಡ ಬಂದಿದೆ, ಮತ್ತು ಬ್ಲಷ್ ಆನು, ಮತ್ತು eye lashes extension, ಈ ಥರದ್ದೆಲ್ಲ ಬಂದಿದೆ. ಇವಾಗ ನಮ್ಮ ಸಲೂನಲ್ಲೂ ಕೂಡ eyebrow, microblading, lip colour ಮತ್ತು eye lashes extension additional ಇದೆ, ಆ್ಯಡ್ ಮಾಡಿದ್ದೀವಿ.
ಈ ಪರ್ಮನೆಂಟ್ ಅಂದರೆ ಈ ಐಬ್ರೋದು ವಿಚಾರಕ್ಕೆ ಬಂದರೆ ಪರ್ಮನೆಂಟ್ ಮೇಕಪ್ಪಲ್ಲಿ ಅದರಲ್ಲಿ ವೆರೈಟೀಸ್ ಇದು. ಅದರಲ್ಲಿ ಐಬ್ರೋದು ಬಂದರೆ ಅದು ಒಂದು ಸೆಷನ್ ಎರಡು ಸೆಷನ್ ಮಾಡಿಸ್ಕೊಂಡ್ರೆ ನಮಗೆ 1.5ರಿಂದ 2 ವರ್ಷವರೆಗೂ ಇರುತ್ತೆ ಅದು.
ಹೌದಾ?
ಹಾಂ,
ಏನದು ಆ್ಯಕ್ಚುಲ್ ಮಾಡೋದು ಅಂದರೆ ಐ ಲ್ಯಾಶಸ್ನ ಹಿಂಗೆ ಮಾಡ್ಕೊಂಡು, ಐಬ್ರೋ, ಸಾರಿ, ಹಾಂ ಹಾಂ ಹಾಂ
ಇಲ್ಲಿ ಐಬ್ರೋಸ್ ಐಬ್ರೋಸ್ ಅದು ಕೆಲವರು ಟ್ಯಾಟೂ ಥರ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ ಇವಾಗ. ಅದೇ ಥರನೇ microblading ಅಂತ ಕರಿತೀವಿ ಅದನ್ನು. ಅವರು ಕೆಲವರು ಟ್ಯಾಟೂ ಥರ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ಟ್ಯಾಟೂ ಥರ ಮಾಡಿಕೊಂಡ್ರೆ ಅದು ಲೈಫ್ ಲಾಂಗ್ ಇರುತ್ತೆ ಅನ್ನೋ ರೀಸನ್ಗೆ. ಬಟ್ ಅದೇನಂದರೆ ತುಂಬ ಆರ್ಟಿಫಿಷಿಯಲಾಗಿ ಕಾಣಿಸುತ್ತೆ. ಆಮೇಲೆ ಏಜ್ ಆಗ್ತಾ ಆಗ್ತಾ ಅದು ಬೇರೆ ಥರನೇ ಕಾಣ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಯಾವ ಏಜಲ್ಲಿ ಬೇಕು ಆ ಥರ ನೋಡಿಕೊಂಡು ನಾವು microblading ಮಾಡ್ಕೋಬೋದು.
microblading ಅಂದರೆ ಏನು ಆ್ಯಕ್ಚುಲಿ?
ಅದು ಐಬ್ರೋಸ್ಗೆ ಅದನ್ನು ಕರೆಯೋದೇ ಆ ಥರ. ನಾವು ಐಬ್ರೋಸ್ಗೆ ಟಚಪ್ ಮಾಡೋದನ್ನೇ microblading ಅಂತ ಕರಿತೀವಿ. ಅದನ್ನು ಪರ್ಮನೆಂಟ್ ಮೇಕಪ್ಪಲ್ಲಿ ಅದಕ್ಕೊಂದು ನೇಮ್ ಅದು. ಇನ್ನು lip color filling ಅಂತ ಕರಿತೀವಿ.
ಸೊ ನೀವು ಹೇಳಿದ್ರಿ ಐ ಬ್ರೋಸ್ನ ಯಾವುದೇ ಕಾರಣಕ್ಕೂ ಟ್ಯಾಟೂ ಥರ ಮಾಡ್ಕೊಳ್ಳೋದು ಬೇಡ.
ಟ್ಯಾಟು ಥರ ಮಾಡ್ಕೊಳ್ಳೋದು ಬೇಡ. ಇದು ಅಂದರೆ ನಮಗೆ 1.5ರಿಂದ 2 ವರ್ಷವರೆಗೂ ಇರುತ್ತಷ್ಟೇ ಅದು. ಮತ್ತೆ ಆಮೇಲೆ ಅದು ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಬೇಕಂದರೆ ನೀವು ಮಾಡ್ಕೋಬೋದು ರೀಫಿಲ್ಲಿಂಗ್ ಥರ. ಆ ಥರದ್ದು ಬಂದಿದೆ ಇವಾಗ. ಇದು ಪರ್ಟಿಕ್ಯುಲರ್ ಎಲ್ಲರೂ ಮಾಡ್ಕೋಬೇಕನ್ನೋದೇನಿಲ್ಲ. ಯಾರಿಗೆ ತುಂಬ ನೆಸೆಸಿಟಿ ಇದೆ ಆ ಥರದವ್ರು ಮಾಡ್ಕೋಬೇಕು. ಕೆಲವ್ರಿಗೆ ತುಂಬ ಗ್ರೋತೇ ಇರಲ್ಲ, ಹೇರ್ ಗ್ರೋತೇ ಇರಲ್ಲ ಐಬ್ರೋಸು. ಅವರು ಡೈಲಿ ಮತ್ತು ಅವ್ರ ಪೆನ್ಸಿಲಲ್ಲಿ ಆಗಿರ್ಬೋದು ಆ ಥರ ಟಚಪ್ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ಇದನ್ನು ತುಂಬ ಜನ ಇವಾಗ ಮಾಡ್ಕೊತಾ ಇದ್ದಾರೆ.
ಅಲ್ಲ, 1.5-2 ವರ್ಷ ಇರುತ್ತಂದರೆ I think ತುಂಬ ಜನರಿಗೆ ಅದು ಯೂಸ್ ಆಗುತ್ತೆ ಅನ್ಸುತ್ತಲ್ವ?
ಯೂಸ್ ಆಗುತ್ತೆ. ಹೌದು
ಯಾಕಂದರೆ ಕೆಲವೊಬ್ಬರು ಹಳ್ಳಿನಲ್ಲಿ ಇರ್ತಾರೆ ಅಥವಾ ಹತ್ತಿರ ಇರಲ್ಲ, ಅಂಥವ್ರು ಒಂದು ಸಲ ಮಾಡ್ಕೊಂಬಿಟ್ರೆ ಒಂದು ವರ್ಷ ಆದರೂ ಆರಾಮಾಗಿ ಅವರು.
ಹೌದು ಹೌದು. ಅಂಥವ್ರು ಆಮೇಲೆ ಡೈಲಿ ವರ್ಕ್ಗೆ ಹೋಗೋರಾಗಿರ್ಬೋದು, ಅಂಥವ್ರಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಅದು.
ಬಟ್ ಅದರಿಂದ ಏನು ಸೈಡ್ ಎಫೆಕ್ಟ್ ಇಲ್ವಾ?
ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಇಲ್ಲ. ಆದರೆ ಬಟ್ ಪರ್ಟಿಕ್ಯುಲರ್ಲಿ ಅದಕ್ಕೆ ಅಂತ ಇರೋಂಥ ಸಲೂನ್ಗಳಲ್ಲಾಗಿರ್ಬೋದು, ಅದಕ್ಕೆ ಅಂತ ಇರೋ ಇದರಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಓಕೆ,
ಈಗ ಎಲ್ಲರೂ ಮಾಡ್ತೀವಿ ಅಂತ ಎಲ್ಲರೂ ಮಾಡೋಕ್ಕಾಗಲ್ಲ. ಅದಕ್ಕೆ ಅಂತ ಪರ್ಟಿಕ್ಯುಲರ್ ಟ್ರೈನಿಂಗ್ ಇರುತ್ತೆ. ಆ ಟ್ರೈನಿಂಗ್ ಎಲ್ಲ ಮಾಡ್ಕೊಂಡಿರೋರ ಹತ್ರ ಮಾಡ್ಕೋಬೇಕಾಗತ್ತೆ. ಯಾರು ಸ್ಪೆಷಲಿಸ್ಟ್ ಇರ್ತಾರೆ ಅಂಥವ್ರ ಹತ್ರ ಮಾಡ್ಕೋಬೇಕಾಗತ್ತೆ ಅದು. ಮತ್ತು ಇನ್ನು eye lashes extension ಅಂತ ಕರಿತೀವಿ. I lashes ಅಂದರೆ ಈಗ eye lashes ತುಂಬ ತಿನ್ನಾಗಿರುತ್ತೆ, ಅಂಥವರು ಕೂಡ ಡೈಲಿ ನಾವು extra eye lashes, false lashes ಎಲ್ಲ ಹಾಕ್ಕೋತಾರೆ ಮೇಕಪ್ಪಲ್ಲಿ. ಅದನ್ನು ಹಾಕ್ಕೊಳಕ್ಕಾಗಲ್ಲ ಅನ್ನೋರು ಆ ಥರ ಮಾಡಿಸ್ಕೊತಾರೆ. ಬಟ್ eye lashes extensions ಎಲ್ಲ ತುಂಬ ದಿವಸ ಇರಲ್ಲ, ಲೈಕ್ 1 ಮಂತ್ ಆ ಥರ ಅದು. ಅದೆಲ್ಲ ನೈಲ್ ಆರ್ಟ್ ಥರನೇ ಅದು 1 ಮಂತ್ ಗ್ರೋತ್ ಆಗ್ತಾ ಆಗ್ತಾ ಅದು ಬೀಳ್ತಾ ಇರುತ್ತೆ. ಅವರು ಅಂದರೆ I lashes ಇವಾಗ ಈಗ ನಮ್ದು ಇರುತ್ತೆ ನ್ಯಾಚುರಲ್ ಆಗಿ, ಇವಾಗ ನಮ್ಮದು ನ್ಯಾಚುರಲ್ ಆಗಿದೆ.
ಏನು ಮಾಡ್ತಾರೆ ಆ್ಯಕ್ಚುಲಿ eye lashes ಅಂದರೆ? I lash ಅಂದರೆ
ಇದ್ರ ಮೇಲೆ ಒಂದು ಫಾಲ್ಸ್ ಲ್ಯಾಶಸ್ ಹಾಕ್ತೀವಿ ನಾವು ಮೇಕಪ್ಪಲ್ಲಿ.
ಓಹೋ ಹೋ, ಓಕೆ ಓಕೆ.
ಅದು ಲುಕ್ಕೇ ಬೇರೆ ಕೊಡುತ್ತೆ. ಸಿನಿಮಾದಲ್ಲೆಲ್ಲ ಹಾಕೇ ಹಾಕ್ತಾರೆ, ಸೀರಿಯಲ್ಸಲ್ಲಿ, ಸಿನಿಮಾದಲ್ಲಿ, ಬ್ರೈಡಲ್ ಮೇಕಪ್ಪಲ್ಲಿ ಇದರಲ್ಲೆಲ್ಲ ಇದ್ದೇ ಇರುತ್ತೆ. ಕೆಲವರು ಡೈಲಿ ಹಾಕೊಳ್ಳೋರು ಸ್ವಲ್ಪ ಕಡಿಮೆ, ಅಂದರೆ ಅದು ಸ್ವಂತಕ್ಕೆ ನಾವೇ ಸೆಲ್ಫ್ ಹಾಕೊಳ್ಳೋದು ಸ್ವಲ್ಪ ಕಷ್ಟ ಇರುತ್ತೆ.
makeup ಆರ್ಟಿಸ್ಟ್ ಅಥವಾ ಬೇರೆಯವರು ಯಾರಾದರೂ ಹಾಕಿದ್ರೆ ಈಸಿ ಆಗುತ್ತೆ ಅದು. ಅದಕ್ಕೆ I lashes ತುಂಬ ಚೆನ್ನಾಗಿ ಕಾಣಿಸುತ್ತೆ ನ್ಯಾಚುರಲ್ ಆಗಿ ಡೈಲಿ ನೋಡೋದಕ್ಕೆ ಅನ್ನೋದಕ್ಕೆ eye lashes extension ಮಾಡಿಸ್ಕೊತಾರೆ.
ಓಕೆ, ಹೌದಾ?
ಇವಾಗಿನ ಟ್ರೆಂಡ್ ಅದು. ಹೌದು.
ಹೆಂಗೆ ಮಾಡ್ತಾರೆ? ನಾನು ಸುಮ್ಮನೆ ಕುತೂಹಲ ಕೇಳ್ತಾ ಇರೋದು, ಹೆಂಗೆ ಮಾಡೋಕ್ಕೆ ಸಾಧ್ಯ?
ಅದು ಒಂದೊಂದೇ I lashes ಸ್ಟಿಕ್ಗಳು ಬರುತ್ತೆ. ಅಂದರೆ ಈಗ ಲ್ಯಾಶಸ್ದು ರೆಪ್ಪೆಗಳಿರುತ್ತಲ್ಲ, ಆ ಥರ ಚಿಕ್ಕ ಚಿಕ್ಕದಿರುತ್ತೆ ಸ್ಟ್ಯಾಂಡ್ಸ್. ಆ ಸ್ಟ್ಯಾಂಡ್ಸ್ನ ಸ್ಟಿಕ್ ಮಾಡ್ತಾರೆ ಗ್ಲೂ ಅಲ್ಲಿ. ಆ ಗ್ಲೂ ಹೋಗ್ತಾ ಹೋಗ್ತಾ ಲೈಕ್ 1 ಮಂತ್ ಆದಮೇಲೆ ಅದು ನೀರೆಲ್ಲ ಬಿದ್ದು ಅದು ಆಟೋಮೆಟಿಕಲಿ ಕಡಿಮೆ ಆಗ್ತಾ ಬರುತ್ತೆ.
ಬಟ್ 1 ಮಂತ್ ತನಕ ಆದರೂ ಇರುತ್ತದು almost.
ಇರುತ್ತೆ ಇರುತ್ತೆ 25 to 1 month ಇರುತ್ತೆ.
Okay okay.
ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ ಅದು.
ಹ್ಞೂ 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 okay, so this is second thing.
ಹೌದು. ಇನ್ನೊಂದು ಬಂದು lip colour filling. Lip colour filling ಅಂದರೆ ಈಗ ತುಂಬ ಕೆಲವ್ರಿಗೆ ಡಾರ್ಕ್ ಲಿಪ್ಸ್ ಇರುತ್ತೆ, ಅದು ಜೆನೆಟಿಕ್ ಆಗಿ ಬಂದಿರುತ್ತೆ, ಅಥವಾ ಕೆಲವ್ರಿಗೆ ಆಟೋಮೆಟಿಕಲಿ ಅದು ಆಗ್ಬಿಟ್ಟಿರುತ್ತೆ. ಹೋಗ್ತಾ ಹೋಗ್ತಾ ಅದನ್ನು ತುಂಬ ಬಿಸಿ ಕಾಫಿ ಕುಡಿಯೋದು, ಬಿಸಿ ಟೀ ಕುಡಿಯೋದು, ಇದರಿಂದನೂ ಕಪ್ಪಾಗುತ್ತೆ. ಇನ್ನು ಕೆಲವರು ಸ್ಮೋಕ್ ಎಲ್ಲ ಮಾಡೋರು, ಅವ್ರದ್ದು ಆಲ್ಮೋಸ್ಟ್ ಕಪ್ಪಾಗಿರುತ್ತೆ, ಅವರು ನೀಟಾಗಿ ಕೇರ್ ಮಾಡಿರಲ್ಲ. ಆ ಥರದವರು ಕೂಡ lip color filling ಮಾಡ್ಕೊತಾರೆ. ಇನ್ನು ಕೆಲವರು ಹೇಗೆ ಅಂದರೆ, ನಾವು ನ್ಯಾಚುರಲ್ಲಾಗಿ ನಮ್ಮದು ಲಿಪ್ ಈ ಕಲರ್ ಇರಬೇಕು ಅನ್ನೋದು ಎಲ್ಲರಿಗೂ ಅದಿದ್ದೇ ಇರುತ್ತೆ. ಲಿಪ್ಸ್ಟಿಕ್ ನಾರ್ಮಲಾಗಿ ಹಾಕೇ ಹಾಕ್ತೀವಿ, ನ್ಯಾಚುರಲ್ ಆಗಿರ್ಬೇಕು ಅನ್ನೋದು ಕಾಣಿಸ್ಬೇಕು ನನಗೆ ಲಿಪ್ಸ್ಟಿಕ್ ಹಾಕ್ದಲ್ಲೇ ಇರೋದು ಇದ್ರೂ ನ್ಯಾಚುರಲಾಗಿ ಕಾಣಬೇಕನ್ನೋರು lip color filling ಮಾಡ್ಕೊತಾರೆ. ಬಟ್ ಅದೇನಂದರೆ ಲೈಕ್ ಒಂದು ಸಿಟ್ಟಿಂಗಿಗೆ ಐಬ್ರೋ microblading ಥರ ಆಗಲ್ಲ ಅದು. ಲೈಕ್ ಅದು ಒಂದು 5 to 6 sittings ಬೇಕಾಗುತ್ತೆ.
Okay okay.
ಆ 5 to 6 sittings ಆದಮೇಲೆ ಅದು ಒಂದು ವರ್ಷ ನಿಮಗೆ ಬರುತ್ತೆ. ಆ ಥರ ಕೇರ್ ಅದಾದಮೇಲೂ ಕೂಡ ಸ್ವಲ್ಪ ಕೇರ್ಸ್ ಇರುತ್ತೆ ಅದಕ್ಕೆ. ಲಿಪ್ ಬಾಮ್ ಅಪ್ಲೈ ಮಾಡೋದಿರ್ಬೋದು, ತುಂಬ ಏನು ತುಂಬ ಕೇರ್ಸ್ ಅಲ್ಲ, ಸ್ವಲ್ಪ ಕೇರ್ ಇದ್ದೇ ಇರುತ್ತೆ. ಅಂಥದ್ದನ್ನು ಮಾಡಿದ್ರೆ ಮಾತ್ರ ಅದೆಲ್ಲ ಸ್ಟೇ ಇರುತ್ತೆ. ಇವಾಗ ತುಂಬ ಟ್ರೆಂಡ್ ಅದು.
ಅಂದರೆ ಅದು ಲಿಪ್ ಪರ್ಮನೆಂಟ್ ಲಿಪ್ಸ್ಟಿಕ್ ನೀವು ಹೇಳ್ತಿರೋದು, lip colour filling ಅಂದರೆ ಯಾವ ಕಲರ್ ಬೇಕಾದರೂ ಮಾಡ್ಕೋಬೋದಾ?
ಹಾಂ, permanent lip color filling ಅಂತ ಕರಿತೀವಿ. ಹಾಂ, ಯಾವ ಕಲರ್ ಬೇಕಾದರೂ ಮಾಡ್ಕೋಬೋದು ಅದರಲ್ಲಿ.
ಓಕೆ, ಹ್ಞೂ, ಮಸ್ತ್ ಆಯ್ತಲ್ಲ ಇದು.
ಹೌದು, ಲಿಪ್ಸ್ಟಿಕ್ ಉಳಿಯುತ್ತೆ,
ಲಿಪ್ಸ್ಟಿಕ್ ಉಳಿಯುತ್ತೆ, ಆಮೇಲೆ ನ್ಯಾಚುರಲ್ ನೋಡಿದವ್ರಿಗೆ ಇವ್ರು ನ್ಯಾಚುರಲ್ ಆಗಿ ಇವ್ರ ಲಿಪ್ಸೇ ಹಿಂಗಿದೆ ಅಂತ ಅನಿಸುತ್ತೆ.
ನ್ಯಾಚುರಲ್ ಆಗಿರುತ್ತೆ. ಹೌದು ಹೌದು ಹೌದು.
ಸೊ ಹಾಂ ಹಾಂ
ಇವಾಗ ಅದು ತುಂಬ ಟ್ರೆಂಡಿಂಗ್ ಇದೆ. ಆ್ಯಕ್ಚುಲಿ ಸಿನಿಮಾದಲ್ಲೆಲ್ಲ ಮಾಡ್ಕೊಂಡಿರ್ಬೋದು, ಆದರೆ ಬಟ್ ಇವಾಗ ನಾರ್ಮಲ್ ಜನಕ್ಕೂ ಕೂಡ ಅದು ತುಂಬ ಟ್ರೆಂಡಿಂಗ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ದಿವಸ ಗೊತ್ತಿಲ್ಲ, ಇನ್ನೂ ಜಾಸ್ತಿ ಟ್ರೆಂಡ್ ಆಗ್ಬೋದು.
ಓಕೆ.
ಇದರಲ್ಲಿ ಬ್ಲಷ್ ಆನು ಬರುತ್ತೆ. ಬ್ಲಷ್ ಆನ್ ಅಂದರೆ ಲೈಕ್ ನ್ಯಾಚುರಲ್ ಆಗಿ ಬ್ಲಷ್ ಬರೋದು, ಆ ಥರದ್ದವರು ಮಾಡ್ಕೊತಾರೆ. ಬಟ್ ಸ್ವಲ್ಪ ಕಡಿಮೆ ಇಲ್ಲಿ ನಮ್ಮ ಇದರಲ್ಲಿ ಮಾಡ್ಕೊಳ್ಳೋದು. ಆ ಥರ ನ್ಯಾಚುರಲ್ ಬ್ಲಷ್ ಆನ್ ಎಲ್ಲ ಯಾರೂ ಅಷ್ಟು ಇಷ್ಟಪಡಲ್ಲ. ಆಮೇಲೆ ಫೌಂಡೇಶನು ಬರುತ್ತೆ, ಸ್ಕಿನ್ ಫೌಂಡೇಶನ್ನು, ಅದು ಕೂಡ ಸ್ವಲ್ಪ ಕಡಿಮೆನೆ, ಯಾರೂ ಅಷ್ಟು ಇಷ್ಟಪಡಲ್ಲ.
ಅದು ಅದು ಪರ್ಮನೆಂಟ್ ನೀವು ಹೇಳ್ತೀರಿ?
ಪರ್ಮನೆಂಟ್ ಅಂದರೆ like ಯಾ ಅದೇ 1 year, 1.5 year ಇರುತ್ತೆ
Permanent blush, permanent foundation. ಅದೇ 1.5 ಅಂದ್ರೆ ಒಂಥರ ಪರ್ಮನೆಂಟೇ ಅದು ಬಿಡಿ.
ಒನ್ ಅವರ್ ಅಂದರೂ ಕೂಡ ಒನ್ ಇಯರ್ ಅಂದರೆ.
ಹೌದು, ಮತ್ತು ರೀಫಿಲ್ಲಿಂಗು ಅದೆಲ್ಲ ಇದ್ದೇ ಇರುತ್ತೆ ಅದಕ್ಕೆ.
ಹ್ಞೂ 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 ಹ್ಞೂ
ಆ ಥರದ್ದು ಇವಾಗ ತುಂಬ ಟ್ರೆಂಡಿಂಗಲ್ಲಿರೋವಂಥದ್ದು ಇದು.
ಅಲ್ಲ, ಅದು ಒಂಥರ ಅನ್ಯಾಚುರಲ್ ಅನ್ಸಲ್ವಾ? ಅಂದರೆ ಈಗ ಬೆಳಗ್ಗೆ ಎದ್ದ ತಕ್ಷಣ ಮುಖ ಒಂಥರ ಇರುತ್ತೆ ನಮ್ಮದು. ಓಕೆ, ಬೆಳಗ್ಗೆ ಎದ್ದಾಗೂ ನೀವು ಮೇಕಪ್ಪಲ್ಲಿ ಕಾಣ್ತೀರಾ ಅಂದರೆ ನೋಡಿದವ್ರಿಗೆ ಹೆಂಗೆ
ಅಂದರೆ makeup ಪರ್ಮನೆಂಟ್ ಅತಿ makeup ಅಲ್ಲ ಇದು, microblading ಎಲ್ಲ ನ್ಯಾಚುರಲ್ ಆಗಿ ಮಾಡ್ತಾರೆ. ಇದೆಲ್ಲ ನ್ಯಾಚುರಲ್ ಆಗೇ ಕಾಣಿಸುತ್ತೆ. ಈಗ ಒಬ್ಬೊಬ್ಬರು ನ್ಯಾಚುರಲ್ ಆಗಿ ತುಂಬ ಬ್ಯೂಟಿಫುಲ್ ಆಗಿರ್ತಾರೆ, ಅದೇ ಥರ ಬೇರೆಯವರು ಮಾಡ್ಕೊಂಡಿರ್ತಾರೆ ಅಷ್ಟೇ, ಮಾಡ್ಕೊಂಡಿರ್ತಾರೆ.
ಮಾಡ್ಕೊಂಡಿರ್ತಾರೆ. ಓಕೆ Okay okay. ಆಮೇಲೆ ಇದು ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತಾ?
ಗೊತ್ತಾಗಲ್ಲ, ಅಷ್ಟು ಗೊತ್ತಾಗಲ್ಲ. ಪರ್ಫೆಕ್ಟಾಗಿ ಯಾರು ಪ್ರೊಫೆಷ್ನಲಿಸ್ಟ್ ಹತ್ರ ಮಾಡಿಸ್ಕೊಂಡಿರ್ತಾರೆ ಅವ್ರದ್ದು ಗೊತ್ತಾಗಲ್ಲ. ಈ ಟ್ಯಾಟು ಥರ ಮಾಡಿಸ್ಕೊಳ್ಳೋರು ಇದೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ ಇವಾಗ. ಅಂದರೆ ಅದರದ್ದೇ ಕಾಪಿ ಥರ ಮಾಡ್ತಾ ಇದ್ದಾರೆ ಅನ್ಕೋಬೋದು ಹೇಳಬೇಕಂದ್ರೆ.
ಈ ಥರ ಅರ್ಥ ಆಗಲಿಲ್ಲ.
ಅಂದರೆ ಲೈಕ್ ಈಗ ಪರ್ಮನೆಂಟ್ ಮೇಕಪ್ಗೆ ಅದರದ್ದೇ ಆದಂಥ ಪ್ರೊಸೀಜರ್ಸ್ ಇದೆ. ಈಗ ನಾವು ಸ್ಪೆಷಲಿಸ್ಟಾಗಿ ಹೇಳ್ಬೋದು, ಅದರದ್ದೇ ಆದಂಥ ಪ್ರೊಸೀಜರ್ಸ್ ಇದೆ, ಅದರದ್ದೇ ಆದ ಎಕ್ವಿಪ್ಮೆಂಟ್ಸ್ ಎಲ್ಲ ಬೇರೆ. ಅದೇ ಥರ ಟ್ಯಾಟ್ಯೂ, ಈಗ ನಾರ್ಮಲಿ ಟ್ಯಾಟ್ಯೂ ಕಲರ್ ಟ್ಯಾಟ್ಯೂ ಎಲ್ಲ ಹಾಕೋದು ನೋಡಿರ್ತೀರ ನೀವು, ಅದನ್ನೇ ಲಿಪ್ಗೆ ಮಾಡೋದು ಮತ್ತು ಐಬ್ರೋಗೆ ಮಾಡೋದು ಆ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಹೌದಾ? ಹಾಂ. ಓಹೋ ಹೋ.
ಬಟ್ ಅದು ಪರ್ಮನೆಂಟಾಗಿ ಉಳ್ಕೊಳ್ಳುತ್ತೆ. ಹೇಗೆ ಹೇಳ್ಬೇಕಂದ್ರೆ ನಾವು ಒಂದು ಟ್ಯಾಟ್ಯೂ ಹಾಕೊಂಡ್ರೆ ಅದು ಲೈಫ್ ಲಾಂಗ್ ಇರುತ್ತೆ ನಮಗೆ. ಅದು ಏಜ್ ಆಗ್ತಾ ಆಗ್ತಾ ವೇರಿ ಆಗುತ್ತೆ, ಸ್ಕಿನ್ ವೇರಿ ಆದಂಗೆ ವೇರಿ ಆಗುತ್ತೆ. ಅದು ಅಷ್ಟು ಚೆನ್ನಾಗಿ ಬರಲ್ಲ, ಆಮೇಲೆ ಅದು ಆರ್ಟಿಫಿಷಿಯಲಾಗಿ ಕಾಣಿಸುತ್ತೆ. ಅದಕ್ಕೆ ಅದನ್ನು ತುಂಬ ಅವಾಯ್ಡ್ ಮಾಡಬೇಕು. ನನಗೆ ಗೊತ್ತಿರೋ ಪ್ರಕಾರ ಯಾರು ಸ್ಪೆಷಲಿಸ್ಟ್ ಇದ್ದಾರೆ ಅವ್ರ ಕೈಲಿ, ಯಾರು ಇಂಟ್ರೆಸ್ಟ್ ಇದ್ದಾರೆ ಅವ್ರು ಮಾಡ್ಕೋಬೋದು ಅದನ್ನು.
ಈ ಲಿಪ್ಸ್ಟಿಕ್ ಪರ್ಮನೆಂಟ್ lip color ಅಂತ ಹೇಳಿದ್ರಲ್ಲ, ಹೆಂಗೆ ಮಾಡ್ತಾರೆ ಅದನ್ನು?
ಅದು ಕೂಡ ಮಷೀನ್ ಇರುತ್ತೆ.
ಹೌದಾ?
ಹಾಂ, ಮಷೀನಲ್ಲಿ ಅದನ್ನು ಫಿಲ್ಲಿಂಗ್ ಮಾಡ್ತಾ ಹೋಗ್ತೀವಿ. ಅದು ಒಂದೇ ಸರಿಗೆ ಒಂದೇ ಸಿಟ್ಟಿಂಗಿಗೆ ರಿಸಲ್ಟ್ ಬರೋದಿಲ್ಲ. ಒಂದು 4, 5, 6 ಸಿಟ್ಟಿಂಗ್ಸ್ ಬರುತ್ತೆ ಅದು. ಇಷ್ಟು ದಿವ್ಸಕ್ಕೆ ಒಂದು ಸರಿ ಅಂತ ಇರುತ್ತೆ. ಅದನ್ನು ಸಿಟ್ಟಿಂಗ್ಸಲ್ಲಿ ಫಿಲ್ ಮಾಡ್ತಾ ಹೋಗ್ತೀವಿ.
ಅಗೇನ್ ಅದರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ.
ಸೈಡ್ ಎಫೆಕ್ಟ್ಸ್ ಇಲ್ಲ. ಅದನ್ನು ಅದೇ ಕೇರ್ ಮಾಡಬೇಕು. ಅಂದರೆ ಲೈಕ್ ಸ್ಪೆಷಲಿಸ್ಟ್ ಹತ್ರ ಮಾಡಿದ್ರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ.
ಹ್ಞೂ ಹ್ಞೂ ಯಾರು ಮಾಡ್ಕೋಬೇಕು ನಿಮ್ಮ ಪ್ರಕಾರ ಇದನ್ನು? ಯಾರಿಗೆ ಸಜೆಸ್ಟ್ ಮಾಡ್ತೀರಾ ನೀವು ಇದನ್ನು ಪರ್ಮನೆಂಟ್?
ತುಂಬ makeup ಕಾನ್ಸಿಯಸ್ ಇರೋರು ಮಾಡ್ಕೋಬೋದು. ಮತ್ತು ಇನ್ನೊಂದು makeup ತುಂಬ ಇಷ್ಟಪಡ್ತಾ ಇರ್ತಾರೆ ಅಂಥವ್ರು ಮಾಡ್ಕೋಬೋದು. ಇನ್ನೊಂದೇನೆಂದರೆ ಈಗ ಹೌದು
ಈಗ ಕೆಲವರು ರಿಕ್ವೈರ್ಮೆಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಏರ್ ಹೋಸ್ಟೆಸ್ ಇದ್ದಾರೆ ಅಂದ್ಕೊಳ್ಳಿ, ಆ ಥರದ ಪ್ರೊಫೆಷನಲ್ ಇರೋ
ಹೌದು, ಹೇರ್ ಹೋಸ್ಟಸ್ಸು ಮತ್ತು ಕಂಪನಿಗಳಿಗೆ ವರ್ಕಿಗೆ ಹೋಗ್ತಾ ಇರ್ತಾರೆ, ಅವರೆಲ್ಲ ಅಲ್ಲಿ ನೀಟಾಗೆ ಹೋಗಬೇಕು, ಆ ಥರದವ್ರು ಇರ್ತಾರೆ. ಅವ್ರಿಗೆ ಟೈಮ್ ಇಲ್ಲ, ಅಷ್ಟೊಂದು ಪೇಷನ್ಸ್ ಇಲ್ಲ. ಫಸ್ಟ್ ಆಫ್ ಆಲ್ makeup ಮಾಡ್ಕೊಳ್ಳೋದಕ್ಕೂ ಕೆಲವ್ರಿಗೆ, ಹುಡುಗಿರಿಗೂ ಇಂಟ್ರೆಸ್ಟ್ ಇರೋದಿಲ್ಲ ಕೆಲವ್ರಿಗೆ. ಆ ಥರದವರೆಲ್ಲ ಪ್ರಿಫರ್ ಮಾಡ್ಕೋಬೋದು. ನಮ್ಮ ಜಾಬಿಗೆ ಬೇಕೇ ಬೇಕು ನೆಸೆಸಿಟಿ ಅನ್ನೋರು ಆರಾಮಾಗಿ ಮಾಡ್ಕೋಬೋದು ಇದನ್ನು.
ಇದು ಖರ್ಚು ಎಷ್ಟಾಗುತ್ತೆ ಅಪ್ರಾಕ್ಸಿಮೇಟ್ ಆಗಿ? ಅಂದರೆ ಸುಮ್ಮನೆ ಕೇಳ್ತಾರೆ ನಾನು.
ಇದು ಸ್ವಲ್ಪ ಖರ್ಚಿದೆ, ಬಟ್ ಕಂಪೇರ್ ಟು ನಾವು ನಾರ್ಮಲ್ ಮೇಕಪ್ಗೂ ಅಷ್ಟೇ ಖರ್ಚು ಮಾಡ್ತೀವಿ.
ಓಕೆ.
ಬಟ್ ಇದನ್ನು ಒಂದೇ ಸರಿ ನಾವು ಮಾಡೋದ್ರಿಂದ ನಮಗೆ ಜಾಸ್ತಿ ಅಂತ ಅನ್ನಿಸ್ಬೋದು. ಈ ಮೈಕ್ರೋ ಬ್ಲಾಡಿಂಗ್ದೆಲ್ಲ ಒಂದು 10,000 ಈ ಥರ ಇದೆ ಪ್ರೈಸು. ನಾವೇನಂದರೆ ಯಾವಾಗೋ makeup ಪ್ರಾಡಕ್ಟ್ಸ್ ಪರ್ಚೇಸ್ ಮಾಡೋದಕ್ಕೆ ಅಷ್ಟೇ ಖರ್ಚು ಮಾಡಿರ್ತೀವಿ. ಬಟ್ ಇದು ಒಂದೇ ಸರಿ ಪೇ ಮಾಡೋದ್ರಿಂದ ನಮಗೆ ಎಕ್ಸ್ಪೆನ್ಸಿವ್ ಅಂತ ಅನಿಸುತ್ತೆ.
ಇವಾಗ.
ಸೊ ಇದು makeup, permanent makeup ಅಂದರೆ ಲಿಪ್ಸ್ಟಿಕ್ಕು, ಅಂದರೆ ಲಿಪ್ ಫಿಲ್ಲಿಂಗು ಮತ್ತು I lashes, ಆಮೇಲೆ ಐಬ್ರೋಸು, ಆಮೇಲೆ ಬ್ಲಷಿಂಗು.
ಹೌದು, ಬ್ಲಷಿಂಗು ಮತ್ತು ಫೌಂಡೇಶನು ಬರುತ್ತೆ. ಜಾಸ್ತಿ ಟ್ರೆಂಡಿಂಗಲ್ಲಿರೋದು ಐಬ್ರೋ microblading ಮತ್ತು eye lashes extension ಮತ್ತು lip color filling ಬರುತ್ತೆ. ಇದರೆಲ್ಲದ್ರ ಜೊತೆಗೆ ಸ್ಕಿನ್ನನ್ನು ಚೆನ್ನಾಗಿ ಇಟ್ಕೊಂಡ್ರೆ ಅದಕ್ಕೆ ತಕ್ಕನಾಗೆ ಚೆನ್ನಾಗಿ ಕಾಣಿಸುತ್ತೆ.
Yes, correct. So skin ಚೆನ್ನಾಗಿಲ್ಲ ಅಂದರೆ ಇದು ಮಾತ್ರ ಹೈಲೈಟ್ ಕಾಣುತ್ತೆ, ಉಳಿದಂದಕ್ಕೆ ಚೆನ್ನಾಗಿ ಕಾಣಲ್ಲ.
ಉಳ್ದಿದ್ದೆಲ್ಲ ಚೆನ್ನಾಗಿ ಕಾಣಿಸಲ್ಲ. ಏನೇ ಚೆನ್ನಾಗಿದ್ರು ಫಸ್ಟು ಸ್ಕಿನ್ ಚೆನ್ನಾಗಿರಬೇಕು.
Yes, very true. So ಇದನ್ನು ನೀವು ಕೂಡ ಮಾಡ್ತೀರಾ? ಇದನ್ನು ಕಲಿಸು ಕೊಡ್ತೀರಾ?
ಹಾಂ ಹೌದು, ಕಲಿಸ್ಕೊಡ್ತೀವಿ. ನಮ್ಮ ಕೋರ್ಸಲ್ಲಿ ಇದು ಕೂಡ ಇನ್ಕ್ಲೂಡೆಡ್ ಇದೆ ಮತ್ತು ಅದರ ಸರ್ವಿಸ್ ಕೂಡ ಅವೈಲಬಿಲಿಟಿ ಇದೆ.
ಅವೈಲಬಿಲಿಟಿ ಇದೆ.
ಹೌದು,
ಓಕೆ. ಸೊ ಹೀಗೆ ನಿಮಗೆ ಪರ್ಮನೆಂಟ್ ಮೇಕಪ್ಪಲ್ಲಿ ಆಸಕ್ತಿ ಅಂದರೆ ಪರ್ಮನೆಂಟ್ ಇನ್ the sense 1.5-2 ವರ್ಷ ನಿಮ್ಮ ಮುಖದ ಮೇಲೆ makeup ಹಾಗೇ ಇರಬೇಕು, ನ್ಯಾಚುರಲ್ ಆಗಿ ನೀವು ಅದೇ ಥರ ಇದ್ದೀರಿ ಅಂತ ನಿಮ್ಗೆ ಅನಿಸ್ಬೇಕು ಅಂದರೆ ಸ್ಯಾಮ್ ಅಕಾಡೆಮಿನ ಸಂಪರ್ಕಿಸ್ಬೋದು ಅಂತ ಅನ್ಕೋತೀನಿ. ಸೊ ನಾವು ಇದೇ ಮೊದಲನೇ ಬಾರಿಗೆ ಈ ಸಬ್ಜೆಕ್ಟ್ ನಾನು ಕೇಳಿದ್ದು, permanent makeup. ಸೊ ಭಾಳಷ್ಟು ಜನರಿಗೆ ತಾಳ್ಮೆ ಇಲ್ಲದೆ ಇರೋಂಥವ್ರಿಗೆ ಮತ್ತು ಟೈಮ್ ಇಲ್ಲದೆ ಇರೋಂಥವ್ರಿಗೆ ಮತ್ತು ಇಂಟ್ರೆಸ್ಟ್ ಇರಲ್ಲ ಕೆಲವರಿಗೆ, ಆದರೂ ಚೆಂದ ಕಾಣ್ಬೇಕಂತಿರುತ್ತೆ. ಆ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಇನ್ the sense ಆ ಟೈಮೇ ಇರಲ್ಲ ಬೇಸಿಕಲಿ. ಅಂಥವ್ರು ಕೂಡ ಈ ಪರ್ಮನೆಂಟ್ ಮೇಕಪ್ಗೆ ಹೋಗ್ಬೋದು. ಮತ್ತು ಆಶಾ ಅವ್ರು ಹೇಳಿರುವ ಹಾಗೆ ಇದರಲ್ಲಿ ಸೈಡ್ ಎಫೆಕ್ಟ್ ಇಲ್ಲ.
ಸೈಡ್ ಎಫೆಕ್ಟ್ಸ್ ಇಲ್ಲ. ಕರೆಕ್ಟ್ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಸೈಡ್ ಎಫೆಕ್ಟ್ಸ್ ಇಲ್ಲ.
ಸರಿಯಾದ ಪ್ರೊಸೀಜರ್ನ ಫಾಲೋ ಮಾಡಿ, ಸರಿಯಾದ ಪ್ರೊಫೆಷ್ನಲ್ಲಿಂದ ನೀವು ಇದನ್ನು ಸರ್ವಿಸ್ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ಯಾರೋ ಮಾಡ್ತಾರೆ ಅಂತ ದಯವಿಟ್ಟು ಹೋಗಬೇಡಿ. ಸೊ ನೀವು ಯಾರು ನಂಬ್ತೀರ, ಯಾರ ಮೇಲೆ ನಿಮ್ಗೆ ನಂಬಿಕೆ ಇದೆ ಅವ್ರ ಮೇಲೆ, ಅವ್ರ ಹತ್ರನೇ ಹೋಗಿ ಈ ಥರ ಸರ್ವಿಸ್ಗಳನ್ನ ತೊಗೊಳ್ಳಿ ಅಂತೀನಿ. ಯಾಕೆಂದರೆ ಕೆಲವೊಂದು ಸಲ ಏನೋ ಡ್ಯಾಮೇಜ್ ಮಾಡೋ ಸಾಧ್ಯತೆಯೂ ಇರುತ್ತೆ. ಮೇಕಪ್ಪಲ್ಲೇ ಡ್ಯಾಮೇಜ್ ಮಾಡೋ ಅಂದರೆ ನಾರ್ಮಲ್ ಮೇಕಪ್ಪಲ್ಲೂ ಕೂಡ ಡ್ಯಾಮೇಜ್ ಮಾಡೋ
ಮೇಕಪ್ಪಲ್ಲಿ ಅಂದರೆ ಅವಾಗೆ ಸರಿ ಮಾಡ್ಕೋಬೋದು, ಇದರಲ್ಲಿ ಅಷ್ಟು ಸರಿ ಮಾಡೋ ಅಂಥ ಆಪ್ಷನ್ ಸಿಗಲ್ಲ ನಮಗೆ.
ಅಲ್ಲ, ನಾನು ಸ್ಕಿನ್ ಡ್ಯಾಮೇಜ್ ಆಗೋ ಸಾಧ್ಯತೆಯೂ ಇರುತ್ತಲ್ವ? ಅಂದರೆ makeup ಮಾಡುವಾಗ ಏನೋ ಒಂದು ಎಡವಟ್ಟಾದರೆ ಅಥವಾ ಯಾವುದೋ ಒಂದು
ಹೌದೌದು, ಪ್ರೊಫೆಷ್ನಲ್ ಅನ್ಪ್ರೊಫೆಷ್ನಲ್ಸ್ ಅಂದರೆ ಇನ್ನೂ ಇವಾಗ ತಾನೇ ಕಲ್ತಿದ್ದೀವಿ, ಅವಾಗೆಲ್ಲ ತುಂಬ ಕೇರ್ ತೊಗೋಬೇಕಾಗತ್ತೆ. ಯಾಕಂದರೆ ಎಕ್ಸ್ಪೀರಿಯನ್ಸ್ಡೇ ಬೇರೆ ಥರ ಮಾಡ್ತಾರೆ, ಇವಾಗ ಕಲಿತಾ ಇರೋರೇ ಬೇರೆ ಥರ ಮಾಡ್ತಾರೆ. ಕಲಿತಾ ಇರೋರು ಸರಿಯಾಗಿ ಮಾಡಲ್ಲ ಅಂತಲ್ಲ, ಮಾಡ್ತಾರೆ, ಆದರೆ ಬಟ್ ಅವ್ರದ್ದೇ ಆದಂಥ ಕೇರ್ಗಳನ್ನ ತಗೋಬೇಕಾಗತ್ತೆ.
ಪ್ರಿಕಾಷನ್ಸ್ ತೊಗೊಂಡು ಮಾಡಬೇಕು. ಎರಡನೇದಾಗಿ ಅವರು ಕೂಡ ಒಂದೊಂದಾಗಿ ಕಲ್ಕೊಂಡು ಕಲಿತಾ ಕಲಿತಾನೆ ಮಾಡ್ತಾ ಹೋಗಬೇಕು, ಒಂದೇ ಸಲ ಎಲ್ಲವನ್ನು ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ permanent makeup ಕುರಿತಾದ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಸೊ ಇದು ಈ ಒಂದು ಕಾನ್ಸೆಪ್ಟ್ ತುಂಬ ಫ್ಯಾಸಿನೇಟಿಂಗ್ ಅಂತ ನನಗನ್ಸುತ್ತೆ. permanent makeup ಅನ್ನೋದು ಪರ್ಮನೆಂಟ್ ಅಂದರೆ ಪರ್ಮನೆಂಟ್ ಅಲ್ಲ, 1.5-2 ವರ್ಷ, 1.5-2 ವರ್ಷ ಅಂದರೆ ಅದು ಸಾಕು, ಅದು ಒಂದು ಹಂತಕ್ಕೆ ಪರ್ಮನೆಂಟ್ ಇದ್ದಂಗೆ. ಆಮೇಲೆ ಬಹುಶಃ ಮಹಿಳೆಯರಿಗೂ ಅನ್ಸುತ್ತೆ ಇನ್ನೊಂದು ಸಲ ಏನೋ ಮಾಡ್ಕೋಬೇಕಂತ, ಅಲ್ಲ ಅವ್ರಿಗೂ ಬೋರ್ ಆಗುತ್ತೆ.
ಹೌದು, ಇನ್ನೊಂದು lip color ಬೇರೆ ಚೇಂಜ್ ಮಾಡ್ಕೋಬೇಕಂತ.
<laughs> ಸೊ ಹಾಗೆ ಅನಿಸ್ಬೋದು. ಸೊ ಹೀಗಾಗಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಇದನ್ನು ಸಂಪರ್ಕಿಸಿ ಅಂತ ಹೇಳ್ತಾ ನಾನು ಆಶಾ ಅವ್ರಿಗೆ ನಿಮ್ಮ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. Thank you very much madam.
Thank you sir.
The Akki connection ಕಾರ್ಯಕ್ರಮದಲ್ಲಿ ನಾವು makeup ಬಗ್ಗೆ, ಹೇರ್ ಕೇರ್ ಬಗ್ಗೆ, ಸ್ಕಿನ್ ಕೇರ್ ಬಗ್ಗೆ ಮಾತಾಡ್ತಿದ್ವಿ. ಈ ಒಂದು ಎಪಿಸೋಡಲ್ಲಿ ನಾವು ವಿಶೇಷವಾಗಿ permanent makeup ಬಗ್ಗೆ ಮಾತಾಡಿದ್ವಿ. ಈ ಕಾನ್ಸೆಪ್ಟ್ ನನಗೂ ಕೂಡ ಮುಂಚೆ ಗೊತ್ತಿರಲಿಲ್ಲ. ಸೊ ಇದು ನಿಮಗೆ ಸಾಕಷ್ಟು ಹೆಲ್ಪ್ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಅವಶ್ಯಕತೆ ಇರೋರು ದಯವಿಟ್ಟು ಇದನ್ನು ನೀವು ಆಪ್ಟ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಮತ್ತು ಸ್ಯಾಮ್ ಅಕಾಡೆಮಿನ ನೀವು ಸಂಪರ್ಕಿಸಬೇಕಂದ್ರೆ ಅವ್ರ ನಂಬರ್ ನಮ್ಮ ಸ್ಕ್ರೀನ್ ಮೇಲಿದೆ ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಇದೆ. ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತದೆ. ನೋಡ್ತಾರೆ GaurishAkki Studio ಮತ್ತು ನೋಡ್ತಾರೆ ದ ಅಕ್ಕಿ ಕನೆಕ್ಷನ್. ನಮಸ್ಕಾರ.